ಬೇಲೂರು ತಾಲೂಕು ಮಹಿಳಾ ಒಕ್ಕಲಿಗರ ವೇದಿಕೆಯಿಂದ ಪಟ್ಟಣದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ನಡೆದ ನಾಲ್ಕನೇ ವರ್ಷದ ಸಾಮೂಹಿಕ ಸತ್ಯನಾರಾಯಣ ಪೂಜೆಯ ಸಂದರ್ಭದಲ್ಲಿ ಆದಿಚುಂಚನಗಿರಿ ಶಾಖಾ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಶಂಭುನಾಥ ಮಹಾಸ್ವಾಮೀಜಿ ಆಶೀರ್ವಚನ ನೀಡಿದರು. ಆಶೀರ್ವಚನ ನೀಡಿದ ಅವರು, ಮಾನವ ಜೀವನದ ಮೌಲ್ಯ ಹೆಚ್ಚಿಸಲು ಧರ್ಮವೇ ಪ್ರಮುಖ ಮಾರ್ಗ. ಸತ್ಯ, ಧರ್ಮ, ಶಾಂತಿ, ಸಂಹಿತೆ ಹಾಗೂ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಿಜವಾದ ಶಾಂತಿಯನ್ನು ಪಡೆದುಕೊಳ್ಳಬಹುದು. ಸಮಾಜದಲ್ಲಿ ಒಗ್ಗಟ್ಟು ಮತ್ತು ಶ್ರೇಯಸ್ಸಿಗೆ ಧಾರ್ಮಿಕ ಆಚರಣೆಗಳು ಮಾದರಿಯಾಗಬೇಕು ಎಂದು ಹೇಳಿದರಲ್ಲದೆ, ಸಾಮೂಹಿಕ ಪೂಜೆಗಳು ಭಕ್ತರನ್ನು ಒಂದೇ ಹಾದಿಗೆ ತರಲು ಸಹಕಾರಿ. ಇವುಗಳಲ್ಲಿ ಭಕ್ತಿಯ ಜೊತೆಗೆ ಸಮಾಜ ಸೇವೆಯ ಮನೋಭಾವನೆ ವೃದ್ಧಿಯಾಗುತ್ತದೆ. ಇಂದಿನ ಯುವ ಜನತೆಯು ಧಾರ್ಮಿಕ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ನೈತಿಕ ಜೀವನದತ್ತ ಮುನ್ನಡೆಯಬೇಕು ಎಂದು ಉಪದೇಶಿಸಿದವರು, ತಮ್ಮ ಮುಂದಿನ ಪೀಳಿಗೆಗೆ ಸಂಸ್ಕಾರ, ಧಾರ್ಮಿಕ ಪದ್ಧತಿಯ ಬಗ್ಗೆ ಮಾಹಿತಿ ನೀಡುವ ಕೆಲಸ ನಮ್ಮ ಮಠದ ಸದ್ಭಕ್ತರು ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ಮುಂದಿನ ದಿನಗಳಲ್ಲಿ ನಮ್ಮ ಪರಮ ಪೂಜ್ಯ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಸಾಮೂಹಿಕ ಲಕ್ಷ್ಮಿ ಹಾಗೂ ಮಂಗಳಗೌರಿ ವ್ರತವನ್ನು ಆಯೋಜಿಸಲಾಗುವುದು ಎಂದರು. ನಂತರ ಮಾತನಾಡಿದ ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮಾಡುವುದರಿಂದ ನಮ್ಮ ಮನಸ್ಸು ಶಾಂತಿ, ಮನೆಯಲ್ಲಿ ಸಮೃದ್ಧಿ ವೃದ್ಧಿಸುತ್ತದೆ. ನಮ್ಮ ಅಕ್ಕಂದಿರು ವಿಶೇಷ ಕಾರ್ಯಕ್ರಮ ಮಾಡುವ ಮೂಲಕ ನಮ್ಮಲ್ಲಿ ಧಾರ್ಮಿಕ ಜಾಗೃತಿ ಮೂಡಿಸುವ ಮೂಲಕ ಇಂತಹ ಮಹತ್ ಕಾರ್ಯ ಮಾಡಿದ್ದು, ಮುಂದೆಯೂ ಸಹ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡುವುದಾಗಿ ಶುಭ ಹಾರೈಸಿದರು. ಈ ವೇಳೆ ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಅಭಿನಂದಿಸಲಾಯಿತು. ಸಾಮೂಹಿಕ ಸತ್ಯನಾರಾಯಣ ಪೂಜೆಗೆ ಆಗಮಿಸಿದ ಎಲ್ಲರಿಗೂ ದಾಸೋಹ ವ್ಯವಸ್ಥೆ ಶಾಸಕರ ಕುಟುಂಬದಿಂದ ಆಯೋಜಿಸಲಾಗಿತ್ತು.
ಸಾಧ್ಯನೇ ಇಲ್ಲ, ಹುಟ್ಟಿದ ಮನುಷ್ಯ ಸಾಯಲೇ. ಮರಣ ಅಂತ ನನ್- ನಮಗೂ ಸಾವಿದೆ, ಹೌದು, ನಿನ್ಗೂ ಸಾವಿದೆ. ಯಾರಿಂದ ಮರಣ ಅಂತ ಬರೆದಿದ್ಯಾ? ಹದಿನಾರು ಹೇಳು, ನಿನ್ಗೆ ರಾಮನಿಂದ ಮರಣ ಅಂತ ಬರೆದು. ಹೌದಾ? ಭಾರಿ ಕೆಲಸ ಅದ. ಬ್ರಹ್ಮನೇನು ಹಣೆ ಬರ ಬರೀದಲ್ವಾ? ರಾಮನಿಂದ ಮರಣ ಅಂತ ಬರೆದಿದ್ಯಲ್ಲ, ಮುಂದೆ ಇಲ್ಲ ಅಂತ ಬರ್ಕೊಡು ಅಂತ. ಇಲ್ಲ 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 ಅಂತ ಬರ್ಲಿಕ್ಕೆ ಸಾಧ್ಯ.
ಅಂದರೆ ನಾ ಈ ಒಂದು ಪೂಜೆಯಲ್ಲಿ ಭಾಗವಹಿಸಲಿಕ್ಕೆ ನನಗೆ ನಿಜವಾಗ್ಲೂ ಸಹ ಪೂರ್ವ ಜನ್ಮದ ಪುಣ್ಯ ಅಂತಕ್ಕಂಥದ್ದನ್ನು ಭಾವಿಸ್ತಾ, ಯಾಕೆಂದರೆ ಒಬ್ಬೊಬ್ಬರು ಮನೆಯಲ್ಲಿ ಮಾಡ್ಬೋದು, ಆದರೆ ಎಲ್ಲರ ಜೊತೆಯಲ್ಲಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದರಷ್ಟು ಭಾಗ್ಯ ಇನ್ಯಾವುದೂ ಇಲ್ಲ. ಹಾಗಾಗಿ ಪರಮಾತ್ಮನ ಆಶೀರ್ವಾದ ಮತ್ತೊಮ್ಮೆ ತಮ್ಮೆಲ್ಲರ ಮೇಲೆ ಇರಲಿ ಅಂತಕ್ಕಂಥದ್ದನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಂಥ ಎಲ್ಲ ಸದ್.
ಈ ಸಂದರ್ಭದಲ್ಲಿ ಒಕ್ಕಲಿಗ ಮಹಿಳಾ ಸಂಘದ ಅಧ್ಯಕ್ಷೆ ಭಾರತಿಗೌಡ, ವೀಣಾ ಸುರೇಶ್, ಮುದ್ದಮ್ಮ, ಆಶಾ, ಮಮತಾ, ಉಷಾ, ಕವಿತಾ, ಕುಸುಮ, ಸುಧಾ, ಭವ್ಯ, ಪದ್ಮಾಕ್ಷಿ, ಕಮಲಮ್ಮ, ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷ ಗಿರೀಶ್, ಕಾರ್ಯದರ್ಶಿ ಗಣೇಶ್, ಪುಟ್ಟಸ್ವಾಮಿಗೌಡ ಸೇರಿದಂತೆ ಇತರರು ಇದ್ದರು. Ganesh, TV forty six news Kannada, Belur.
You are watching T V forty-six News Kannada.